ಗಳನ್ನು ಹಾಕಿದ್ದೀರಾ. ಮಕ್ಕಳ ಹತ್ರ ಏನು ಮಾತಾಡಬೇಕಾಗಿದೆ? ನಾನು ಸ್ಕೂಲ್ಗೆ ಹೋಗಿ ತುಂಬ ವರ್ಷಗಳಾಗಿದೆ, ಆಯಿತಾ? ಬಟ್ ಇವತ್ತು ನನ್ನ ಮಗ ಹದಿನೇಳು. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ತಂದೆ ತಾಯಿ ನಮಗೆ ಸ್ಕೂಲ್ಗೆ ಹೋಗು, ಓದು ಓದು ಅಂತ ಮಾತ್ರ ಹೇಳ್ತಿದ್ರು. ಬಟ್ ಇವತ್ತು ಈ ಕ್ರಿಯೇಟಿವಿಟಿ ನೋಡಿದ್ರೆ ಖಂಡಿತವಾಗ್ಲೂ ಮೆಚ್ಚಬೇಕಾಗಿರೋದೆ. ಎಷ್ಟು ಬ್ಯೂಟಿಫುಲ್ ಅಲ್ಲಿ ಪೇಂಟಿಂಗ್ ಮಾಡಿದ್ದಾರೆ. ಫಸ್ಟು ಎಲ್ಲ ಮಕ್ಳಿಗೆ ಒಂದು ದೊಡ್ಡ ಚಪ್ಪಾಳೆ ಅಪ್ಪ. ಇವತ್ತು ಎಲ್ಲರಿಗಿನ್ನ ದೊಡ್ಡ ಹೈಲೈಟ್ ಈ ಮಕ್ಕಳೇ ಅನಿಸುತ್ತೆ ನನಗೆ. ನಾನು ವಿಕಿ ಕೇಳ್ತಾ ಇದ್ದೆ, ನನ್ನ ತಮ್ಮ ಅವನು. ಎಲ್ಲಿದೆಯಾ ವಿಕಿ? ಓಡೋಗಿದ್ದಾನೆ ಅವನು. ಬಟ್ ಅವನು ಕೇಳ್ತಾ ಇರ್ತೀನಿ, ಇವತ್ತೇನು ಏನು ಕಾರ್ಯಕ್ರಮ, ಏನಂತ ಕರೆದಿದ್ಯಾ ಅಂತ. ಸೊ ಅವನು ಹೇಳ್ದ, ಇವತ್ತು ಮಕ್ಕಳೇ ಅಕ್ಕ ಎಲ್ಲ ಅರೇಂಜ್ ಮಾಡಿರೋದು ಕಾರ್ಯಕ್ರಮಕ್ಕೆ, ಅವರು ಕಲ್ಚರಲ್ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ ಅಂತ ಹೇಳ್ದ, ಡಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ದ, ಪ್ರತಿಯೊಂದು ಇವೆಂಟಲ್ಲೂ ಅವ್ರದ್ದೇ ಕೈವಾಡ ಇತ್ತು ಅಂತ ಹೇಳ್ದ. ಇಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟು ದೊಡ್ಡ ದೊಡ್ಡ ರೆಸ್ಪಾನ್ಸಿಬಿಲಿಟಿ ತಗೊಂಡು ನೀವೆಲ್ಲ ನಿಮ್ಮ ಟೀಚರ್ಸ್ ಹೆಲ್ಪಿಂದ ಖಂಡಿತ ಇದೆಲ್ಲ ಮಾಡಿರ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲ ಟೀಚರ್ಸ್ಗೂ ಒಂದು ದೊಡ್ಡ ಚಪ್ಪಾಳೆ ಅಪ್ಪ. It's very nice. ಒಂದು ಸಂಸ್ಥೆ ಇಷ್ಟು ದೊಡ್ಡ ಕೆಲಸ ಮಾಡ್ತಿದ್ದೇನೆ ಅಂದರೆ ನಾನು ದೇವಸ್ಥಾನದಿಂದ ಸಣ್ಣದಾಗಿ ನಾನು ಏನೂ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಏನು ಮಾಡಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಅಚ್ಚುಕಟ್ಟಾಗಿ ಮಾಡ್ತಾರೆ. ಇಷ್ಟು ಜನ ಮಕ್ಕಳಿಗೆ ಒಂದು ಮುದ್ದಾದ ಒಂದು ಭವಿಷ್ಯ ನೀಡ್ತಾ ಇದ್ದಾರೆ, ಒಂದು ಸುಂದರವಾಗಿ ಒಂದು ಭವಿಷ್ಯ ಕಲ್ಪಿಸ್ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ವಿಚಾರ ಬೇರೆ ಏನಿದೆ ಹೇಳಿ. ಸೊ ಮೊದಲು ಆ ಕಟೀಲ್ ಒಂದು ಒಂದು ಸಂಸ್ಥೆಗೆ ನಾವೆಲ್ಲರೂ ಶರಣಾಗಬೇಕು ಅಂತ ಅನಿಸುತ್ತೆ ನನಗೆ. ನನಗೆ ಇನ್ನೊಂದು ಏನು ಅಂದರೆ, ಮಕ್ಕಳಿರೋ ಜಾಗದಲ್ಲಿ ಯಾವಾಗಲೂ ಒಂದು ಪ್ಯೂರಿಟಿ ಇರುತ್ತೆ ಅನಿಸುತ್ತೆ ನನಗೆ. ಸೊ ಒಂದು ಪ್ಯೂರ್ ಆಗಿ ಒಂದು ಮುದ್ದಾಗೆ ಒಂದು ಕಾರ್ಯಕ್ರಮ ಎಲ್ಲರ ಜೊತೆಲಿ ಆರ್ಗನೈಸ್ ಮಾಡಿದ್ದೀರಾ. ನಿಮ್ಮೆಲ್ರಿಗೂ ತುಂಬ ಒಳ್ಳೇದಾಗಲಿ. ಎಜುಕೇಷನ್ನೇ ಅಲ್ಲ, ನಮ್ಮ ನನ್ನ ತಂದೆ ತಾಯಿ ನನಗೆ ಯಾವಾಗಲೂ ಎಜುಕೇಷನ್ ಎಜುಕೇಷನ್ ಅಂತಲೇ ಹೇಳ್ತಾ ಇದ್ರು. ಅದು ಹೆಂಗೆ ಹೀರೋಯಿನ್ ಆದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಪ್ರತಿಯೊಂದು ಕಲ್ಚರಲ್ ಪ್ರೋಗ್ರಾಮಲ್ಲಿ, ಸ್ಪೋರ್ಟ್ಸಲ್ಲಿ, ಆ್ಯಕ್ಟಿವಿಟೀಸಲ್ಲಿ ಎಲ್ಲರೂ ಪಾಲ್ಗೊಳ್ಳಿ. This is a beautiful age. ಈ ಏಜ್ ಹೋದ್ಮೇಲೆ ಖಂಡಿತ ಎಲ್ಲರೂ ಮಿಸ್ ಮಾಡ್ಕೋತೀರ. ಸೊ ಈ ಏಜಲ್ಲಿ enjoy yourselves, enjoy going to school, ತುಂಬ ಖುಷಿಯಾಗಿರಿ ಆ್ಯಂಡ್ ಡಾನ್ಸ್ ಮಾಡಿ, ಆಟ ಆಡಿ, ಮನ್ಸಿಗೆ ಏನು ಖುಷಿ ಕೊಡುತ್ತೋ ಅದೆಲ್ಲ ಮಾಡಿ, ಅದ್ರ ಜೊತೆ ಚೆನ್ನಾಗಿ ಓದಿ ಕೂಡ. God bless all of you, all the best. And ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆದಿದ್ದಕ್ಕೆ ಧನ್ಯವಾದ.